ನಮಸ್ಕಾರ ಗೆಳೆಯರೇ, ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ISRO ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಮೊದಲ ದಿನದಂದೇ ಜಗತ್ತಿನ ಎರಡನೇ ಹಾಗೂ ದೇಶದ ಮೊದಲ ಎಂತಹ ಒಂದು ಸ್ಯಾಟಲೈಟನ್ನು ಲಾಂಚ್ ಮಾಡಿದೆ ಅಂದರೆ ಅದು ಪಲ್ಸಾರ್ ಬ್ಲ್ಯಾಕ್ ಹೋಲ್ಸ್ ಆಕಾಶಗಂಗೆ ರೇಡಿಯೇಷನ್ಗಳ ಮಾಹಿತಿಯನ್ನು ತೆಗೆದುಕೊಳ್ಳಲಿದೆ. ಇದರ ಹೆಸರು xposat, ಅಂದರೆ ಎಕ್ಸ್ರೇ ಪೋಲರಿಮೀಟರ್ ಸ್ಯಾಟಲೈಟ್ ಅಂತ. ಇದನ್ನು ಪಿ ಎಸ್ ಎಲ್ ವಿ ರಾಕೆಟಿಂದ ಲಾಂಚ್ ಮಾಡಲಾಗಿದೆ. ಈ ಸ್ಯಾಟಲೈಟನ್ನು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಲಾಂಚ್ ಮಾಡಲಾಗಿದೆ ಮತ್ತು ಇದರೊಂದಿಗೆ ಹತ್ತು ಪೇಲೋಡ್ಸ್ ಅನ್ನು ಕೂಡ ಲಾಂಚ್ ಮಾಡಲಾಗಿದೆ. ಹಾಗೆಯೇ ನಿಮಗೆ ಹೇಳೋದಾದ್ರೆ ಗೆಳೆಯರೇ, ಇದಕ್ಕಿಂತ ಮುಂಚೆ ನಾಸಾದವರು ಈ ರೀತಿಯಾದ ಸ್ಯಾಟಲೈಟ್ ಅನ್ನ ಲಾಂಚಿಂಗ್ ಅನ್ನ ಮಾಡಿದರು. ಈ xposat ಅನ್ನ ಶ್ರೀಹರಿಕೋಟಾದಲ್ಲಿರುವಂತಹ ಸತೀಶ್ ಧವನ್ ಸ್ಪೇಸ್ ಸೆಂಟರ್ ಇಂದ ಲಾಂಚ್ ಮಾಡಲಾಗಿದೆ. ಇದರಲ್ಲಿ ಅಳವಡಿಸಲಾಗಿರುವಂತಹ ಟೆಲಿಸ್ಕೋಪ್ ಅನ್ನ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅವರು ಮಾಡಿದ್ದಾರೆ. ಈ ಸ್ಯಾಟಲೈಟ್ ಬ್ರಹ್ಮಾಂಡದ ಐವತ್ತಕ್ಕಿಂತ ಹೆಚ್ಚು ಪ್ರಕಾಶಮಾನವಾದ ಮೂಲಗಳ ಸ್ಟಡಿ ಮಾಡಲಿದೆ. ಹೆಂಗಂದ್ರೆ pulsar black hole, X-ray binary, active galactic nuclei, non thermal supernova ಅಂತದನ್ನ ಮಾಡಲಿದೆ. ISRO ಅವರು ಈ ಮಿಷನ್ನ ಪ್ರಾರಂಭವನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಮಾಡಿದರು. ಈ ಮಿಷನ್ನ ವೆಚ್ಚ ಒಂಬತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಆಗಿದೆ. ಲಾಂಚಿಂಗ್ನ ಸಮೀಪ ಇಪ್ಪತ್ತೆರಡು ನಿಮಿಷಗಳ ನಂತರ xposat ಸ್ಯಾಟಲೈಟ್ ತನ್ನ ನಿರ್ಧರಿಸಿದ ಕಕ್ಷೆಯಲ್ಲಿ ನಿಂತಿದೆ. ಈ ಸ್ಯಾಟಲೈಟ್ ಅಲ್ಲಿ ಎರಡು ಪೇಲೋಡ್ಗಳಿವೆ. ಮೊದಲನೆಯದು ಪೋಲಿಕ್ಸ್ ಹಾಗೂ ಎರಡನೆಯದು ಎಕ್ಸ್ಪೆಕ್ಟ್. ಮೊದಲಿಗೆ ಈ ಪೋಲಿಕ್ಸ್ ಏನಿದೆ ಅನ್ನೋದನ್ನ ತಿಳಿದುಕೊಳ್ಳಿ. ಪೋಲಿಕ್ಸ್ ಈ ಸ್ಯಾಟಲೈಟ್ನ ಒಂದು ಮುಖ್ಯ ಪೇಲೋಡ್ ಆಗಿದೆ. ಇದನ್ನ ಬೆಂಗಳೂರಿನ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಹಾಗೂ you are Rao satellite centre ಅವರು ಕೂಡಿ ಮಾಡಿದ್ದಾರೆ. ಈ ಉಪಕರಣವನ್ನ ಕೊಲಿಮೇಟರ್, ಸ್ಕ್ಯಾಟರರ್ ಮತ್ತು ಸ್ಕ್ಯಾಟರರ್ ಅನ್ನ ಸುತ್ತುವರೆದಿರುವ ನಾಲ್ಕು ಎಕ್ಸ್ರೇ ಅನುಪಾತದ ಕೌಂಟರ್ ಡಿಟೆಕ್ಟರ್ಗಳಿಂದ ಮಾಡಲ್ಪಟ್ಟಿದೆ. ಸ್ಕ್ಯಾಟರರ್ ಕಡಿಮೆ ಪರಮಾಣು ದ್ರವ್ಯರಾಶಿಯಿಂದ ಮಾಡಲ್ಪಟ್ಟಿದೆ. ಇದು ಒಳಬರುವ ಧ್ರುವೀಕೃತ ಎಕ್ಸ್ ಕಿರಣಗಳ ಅನಿಸೋಟ್ರೋಪಿಕ್ ಥಾಮ್ಸನ್ ಸ್ಕ್ಯಾಟರಿಂಗ್ ಅನ್ನ ಉಂಟು ಮಾಡುತ್ತದೆ. ಕೊಲಿಮೇಟರ್ ವೀಕ್ಷಣಾ ಕ್ಷೇತ್ರವನ್ನ ಮೂರು ಡಿಗ್ರಿ ಇಂಟು ಮೂರು ಡಿಗ್ರಿಗೆ ನಿರ್ಬಂಧಿಸುತ್ತದೆ. ಇದರಿಂದಾಗಿ ಹೆಚ್ಚಿನ ವೀಕ್ಷಣೆಗಳಿಗೆ ವೀಕ್ಷಣೆಯ ಕ್ಷೇತ್ರದಲ್ಲಿ ಒಂದೇ ಒಂದು ಪ್ರಕಾಶಮಾನವಾದ ಮೂಲವನ್ನ ಹೊಂದಿರುತ್ತದೆ. ಪೋಲಿಕ್ಸ್ ಸುಮಾರು ಐದು ವರ್ಷಗಳ xposat ಮಿಷನ್ನ ಯೋಜಿತ ಜೀವಿತಾವಧಿಯಲ್ಲಿ ವಿವಿಧ ವರ್ಗಗಳ ಸುಮಾರು ನಲವತ್ತು ಪ್ರಕಾಶಮಾನವಾದ ಖಗೋಳ ಮೂಲಗಳನ್ನು ವೀಕ್ಷಿಸುವ ನಿರೀಕ್ಷೆ ಇದೆ. ಪೋಲಾರಿಮೆಟ್ರಿ ಮಾಪನಗಳಿಗಾಗಿ ಮೀಸಲಾದ ಮಧ್ಯಮ ಎಕ್ಸ್ರೇ ಶಕ್ತಿ ಬ್ಯಾಂಡ್ನಲ್ಲಿ ಇದು ಮೊದಲ ಪೇಲೋಡ್ ಆಗಿದೆ. ಹಾಗೇನೆ ಎಕ್ಸ್ಪೆಕ್ಟ್ ಬಗ್ಗೆ ಹೇಳೋದಾದ್ರೆ, ಎಕ್ಸ್ಪೆಕ್ಟ್ನ ಅರ್ಥ x ray spectroscopy and timing ಆಗಿದೆ ಹಾಗೂ ಇದು zero point eight K E V ಇಂದ ಹದಿನೈದು ಕೆ ಇ ವಿ ರೇಂಜ್ನ ಎನರ್ಜಿ ಬ್ಯಾಂಡ್ನ ಸ್ಟಡಿ ಮಾಡಲಿದೆ. ಅಂದ್ರೆ ಇದು ಪೋಲಿಕ್ಸ್ನ ರೇಂಜ್ಗಿಂತ ಕಡಿಮೆ ಎನರ್ಜಿ ಬ್ಯಾಂಡ್ನ ಸ್ಟಡಿ ಮಾಡಲಿದೆ. ಇದು pulsar black hole binary, low magnetic field neutron star, magnetar ಇತ್ಯಾದಿಗಳನ್ನ study ಮಾಡಲಿದೆ.
xposat ಸ್ಯಾಟಲೈಟ್ನ ಒಟ್ಟು ತೂಕ ನಾಲ್ಕುನೂರ ಅರವತ್ತೊಂಬತ್ತು ಕೆಜಿ ಆಗಿದೆ. ಇದರಲ್ಲಿ ಒಂದು ನೂರದ ನಲವತ್ನಾಲ್ಕು ಕಿಲೋಗ್ರಾಂನ ಎರಡು ಪೇಲೋಡ್ ಅಳವಡಿಸಲಾಗಿದೆ. ಇದನ್ನು ಶ್ರೀಹರಿಕೋಟಾದಲ್ಲಿರುವಂತಹ ಸತೀಶ್ ಧವನ್ ಸ್ಪೇಸ್ ಸೆಂಟರ್ ಇಂದ ಮೊದಲ ಲಾಂಚ್ ಪ್ಯಾಡ್ ಇಂದ P S L V rocket ಇಂದ ಲಾಂಚ್ ಮಾಡಲಾಗಿದೆ. ಇಲ್ಲಿವರೆಗೆ ಪಿ ಎಸ್ ಎಲ್ ವಿ ರಾಕೆಟ್ನ ಐವತ್ತೊಂಬತ್ತು ಲಾಂಚಿಂಗ್ ಆಗಿದ್ದು, ಅದರಲ್ಲಿ ಕೇವಲ ಎರಡು ಲಾಂಚಿಂಗ್ ಅಷ್ಟೇ ಫೇಲ್ ಆಗಿದೆ. ಆದರೆ ಐವತ್ತೇಳು ಸಕ್ಸಸ್ ಆಗಿವೆ. ಹಾಗೂ ಇದು ಪಿ ಎಸ್ ಎಲ್ ವಿನ ಅರವತ್ತನೇ ಉಡಾವಣೆಯಾಗಿದೆ. ಹಾಗೆಯೇ P S L V D ಎಲ್ನ ನಾಲ್ಕನೆಯ ಉಡಾವಣೆಯಾಗಿದೆ. ಈ ರಾಕೆಟ್ ಮೂರುನೂರ ಇಪ್ಪತ್ತು ಟನ್ ಆಗಿರ್ತದೆ. ಇದರ ಎತ್ತರವು ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ಮೀಟರ್ ಆಗಿದೆ. ಇದರ ಮೊದಲ ಉಡಾವಣೆಯು ಇಪ್ಪತ್ತು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ತೊಂಬತ್ಮೂರು ಆಗಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಬಹಳಷ್ಟು ದೇಶೀಯ ಹಾಗೂ ವಿದೇಶಿಯ ಸ್ಯಾಟಲೈಟ್ ಅನ್ನ ಯಶಸ್ವಿ ರೀತಿಯಲ್ಲಿ ಲಾಂಚ್ ಮಾಡಿದೆ. ಹಾಗೆಯೇ ಗೆಳೆಯರೇ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ.